ಸರ್, ಏನಿವತ್ತು ಗಣಿ ಅಂದರೆ ಕಲ್ಲು ಗಣಿ ವಿರುದ್ಧ ನಮ್ಮ ಗೆಳೆಯರು ಹೋರಾಟ ರೂಪಿಸಿದ್ದಾರೆ. ಕಲ್ಲು ಗಣಿ ಏನು ಮಾಫಿಯಾ ಇದೆ, ನಿಜವಾಗ್ಲೂ ಕೂಡ ಇದು ಕೂಡ ಒಂದು ದೊಡ್ಡ ಮಾಫಿಯಾನೇ. ಏನು ನಡೀತಾ ಇದೆ ಅಂದರೆ, ಇಲ್ಲಿ ಕಾರ್ಮಿಕರು ಏನು ಆ ಕಲ್ಲು ಗಣಿಯಲ್ಲಿ ದುಡಿಯುವಂಥ ಕಾರ್ಮಿಕರು ಅವರ ಪ್ರಾಣಗಳಿಗೆ ಬೆಲೆನೇ ಇರಲ್ಲ. ಕಾರ್ಮಿಕ ಅಪ್ಪಿ ತಪ್ಪಿ ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಆತನ ಪ್ರಾಣ ಕಳೆದು ಹೋಗುತ್ತೆ. ಯಾಕೆಂದರೆ ಕಲ್ಲು ಅನ್ನೋದು ಅಷ್ಟು ಸೂಕ್ಷ್ಮವಾದ ಕೆಲಸ. ಅದನ್ನು ಬಾಂಬಿಟ್ಟು ಮತ್ತು ಅಲ್ಲಿ ಭೂಮಿಯಲ್ಲಿ ಸಿಡಿಮದ್ದನ್ನಿಟ್ಟು ಸಿಡಿಸಿದಾಗಂತೂ ಆ ಭಾಗದಲ್ಲಿ ಬೇಕಾದಷ್ಟು ತೊಂದರೆಗಳಾಗ್ತವೆ. ಆ ಸಿಡಿದಾಗ ಎಷ್ಟೋ ಜನ ಕಾರ್ಮಿಕರು ಕೂಡ ಸಾಯ್ತಾರೆ ಸಿಡಿಮದ್ದಿನಿಂದಾಗಿ. ಇದರಿಂದಾಗಿ ಒಂದು ಕಡೆ ಪರಿಸರ ನಾಶ ಆಗುತ್ತೆ, ಆ ಭಾಗದಲ್ಲಿ ಜಲ ಸಂಪೂರ್ಣವಾಗಿ ಬತ್ತಿ ಹೋಗುತ್ತೆ ಅಂತ ನಮ್ಮ ಗೆಳೆಯರು ಈಗಾಗಲೇ ಹೇಳಿದ್ದಾರೆ ಕೂಡ. ಜಲ ಅಲ್ಲಿ ಕುಡಿಯೋಕ್ಕೆ ನೀರು ಕೂಡ ಸಿಗದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ನಿಟ್ಟಲ್ಲಿ ಒಂದು ಕಡೆ ಕಾರ್ಮಿಕರ ಪ್ರಾಣಗಳಿಗೆ ಬೆಲೆ ಇಲ್ಲದೆ ಆತನಿಗೆ ಎಲ್ಲೂ ಕೂಡ ನ್ಯಾಯ ಸಿಗಲ್ಲ. ಕಾರ್ಮಿಕರು ಮಾಲೀಕ ಕೊಡುವಂಥ ಈಗ ಅವನ ಪ್ರಾಣಕ್ಕೆ ಒಂದು 10,000 20,000 ಕೊಟ್ಟು ಆತನ ಕೊಲೆನ ಮುಚ್ಚಾಕುವಂಥ ಸಾಧ್ಯತೆಗಳು 99% ಇವೆ. ಎಲ್ಲೂ ಕೂಡ ಯಾವ ಪೊಲೀಸ್ ಸ್ಟೇಷನ್ಗೆ ಹೋದರೂ ಕೂಡ ಕಾರ್ಮಿಕನಿಗೆ ನ್ಯಾಯ ಸಿಗಲ್ಲ. ಕಾನೂನುಗಳು ಕೂಡ ಉಳ್ಳವರ ಪರ ಇದ್ದಾವೆ, ಬಡವರ ಪರ ಕಾನೂನುಗಳಿಲ್ಲ. ಯಾಕೆಂದರೆ ದಿನ ಬೆಳಗಾದ್ರೆ ಕೂಲಿ ಮಾಡಿದ್ರೆ ಜೀವನ, ಇಲ್ಲಾಂದರೆ ಇಲ್ಲ. ಅಂಥವನು ಕೋರ್ಟ್ಗೆ ಹೋಗಿ ನ್ಯಾಯ ಪಡ್ಕೊಳ್ಳೋವಂಥದ್ದು ತುಂಬ ಕಡಿಮೆ. ಈ ನಿಟ್ಟಲ್ಲಿ ಏನಿವತ್ತು ದೊಡ್ಡ ದೊಡ್ಡ ಕ್ರಷರ್ ಕಂಪನಿಗಳ ವಿರುದ್ಧ ನಮ್ಮ ಗೆಳೆಯರು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಆತ ಹೇಳಿದಂಥ ಮಾತುಗಳು ನಮ್ಗೆ ಕೇಳಿದಾಗ, ಮುಸ್ಲಿಮ್ಸ್ ಅವರು ಬಕ್ರೀದ್ ಹಬ್ಬದ ದಿವಸ ಆತನ ವಿರುದ್ಧ ಸುಳ್ಳು ಕೇಸು ದಾಖಲಿಸಿ ಜೈಲಿಗೆ ಕಳಿಸಿದಂಥ ಘಟನೆಯನ್ನು ನೆನೆಸ್ಕೊಂಡಾಗ ನಾವೆಲ್ಲ ಕೂಡ ಯೋಚನೆ ಮಾಡಬೇಕಾಗಿದೆ. ನಿಜವಾಗ್ಲೂ ಕೂಡ ಇಂಥ ದೊಡ್ಡ ಮಾಫಿಯಾ ವಿರುದ್ಧ ಹೋರಾಡಬೇಕಾದ್ರೆ ನಮಗೆ ದೊಡ್ಡ ಶಕ್ತಿನೇ ಬೇಕು. ಆ ಶಕ್ತಿನ ನಾವೆಲ್ಲವೂ ಕೂಡ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಗೆಳೆಯರು ಕೂಡ ನಾವು ಕ್ರೋಢೀಕರಿಸಿ ಈ ನ್ಯಾಯದ ಪರ ನಾವೆಲ್ಲ ನಿಲ್ತೇವೆ. ಯಾವುದೇ ಆಮಿಷಗಳಿಗೆ, ಯಾವುದೇ ಬೆದರಿಕೆಗಳಿಗೆ ಜಗ್ಗದೆ ನಾವು ಜನರಿಗೆ ನ್ಯಾಯ ಕೊಡಿಸುವಂಥ ಕೆಲಸ, ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ, ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಲ್ಲಿ ಆ ಡಸ್ಟ್ ಅದೆಲ್ಲ ಮನುಷ್ಯನ ಹೊಟ್ಟೆ ಒಳಗೆ ಹೋದರೆ ಆತನ ಆರೋಗ್ಯ, ಸಾರ್ವಜನಿಕರ ಆರೋಗ್ಯನೂ ಕೂಡ ಕೆಡುತ್ತೆ. ಆಮೇಲೆ ಪರಿಸರದಲ್ಲಿ ಉಂಟಾಗುವಂಥ ಈ ಬ್ಲಾಸ್ಟ್ಗಳಿಂದ ಜಲ ಕೂಡ ಕೆಟ್ಟೋಗುತ್ತೆ, ಜಲ ಇಲ್ದಂಗಾಗುತ್ತೆ. ಈ ನಿಟ್ಟಲ್ಲಿ ಇವೆಲ್ಲವನ್ನೂ ಕೂಡ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ತ ಕ್ರಮ ತಗೊಂಡಿಲ್ಲ ಅಂದರೆ ಇದರ ಪೂರಕವಾಗಿ ನಾವು ಉಗ್ರ ಹೋರಾಟಗಳನ್ನು ಎಲ್ಲ ಸಂಘಟನೆಗಳ ಜೊತೆ ಕ್ರೋಢೀಕರಿಸಿ ನಾವು ಮಾತನಾಡಿ ಹೋರಾಟವನ್ನು ರೂಪಿಸಬೇಕಾಗುತ್ತೆ. ಏನು ಮಾನ್ವಿ ಚಲೋ ಕಾರ್ಯಕ್ರಮ ನಾವೀಗಾಗಲೇ ಗೆಳೆಯರು ಈಗಾಗಲೇ ತಿಳಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಮಾನ್ವಿ ಚಲೋ ಕಾರ್ಯಕ್ರಮ ನಾವೆಲ್ಲ ಸೇರಿ ಹಮ್ಮಿಕೋತೇವೆ ಅಂತ ಈ ಸಂದರ್ಭದಲ್ಲಿ ನಾನಾದರೂ ಭೀಮ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಎಚ್ಚರಿಕೆಯನ್ನು ಕೊಡ್ತೇನೆ ಸರ್ಕಾರ.
ಖಂಡಿತ ಏನು ರಾಯಚೂರು ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಕ್ರಮ ಮತ್ತು ಅನಧಿಕೃತ ಕಲ್ಲು ಗಣಿಗಾರಿಕೆಯ ವಿರುದ್ಧ ಸತತ ಒಂದು ವರ್ಷಗಳ ಕಾಲ ನಮ್ಮ ಹೋರಾಟ ಇತ್ತು. ಆ ಹೋರಾಟಕ್ಕೆ ಆ ರಾಯಚೂರು ಜಿಲ್ಲೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಸಮರ್ಥ ಅಧಿಕಾರಿಗಳು ಏನು ಆ ಹಿಂದೂಸ್ತಾನ್ ಸ್ಟೋನ್ ಕ್ರಷರ್ ಕಂಪನಿಯ ಒಂದು ಮಾಲೀಕತ್ವಕ್ಕೆ ಸಂಪೂರ್ಣ ಸಾಥ್ ಕೊಟ್ಟು ತಾರತಮ್ಯ ಮಾಡುವ ಮುಖಾಂತರ ಏನು ಆ ಮಾಲೀಕ ಅಕ್ಬರ್ ಪಾಷರವರನ್ನು ಯಾವುದೇ ಕ್ರಮ ಜರುಗಿಸಲಾರದೆ ಸರ್ಕಾರದ ಖಜಾನೆಗೆ ಬೋಗಸ್ ಮಾಡಿರುವಂಥ ಅಕ್ಬರ್ ಪಾಷರವರು ಯಾವುದೇ ರಾಜಸ್ವ ತುಂಬಿಸಿಕೊಳ್ಳಾರದೆ ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಹಿರಿಯ ಭೂವಿಜ್ಞಾನಿಯಾದಂಥ ಪುಷ್ಪಲತರವರನ್ನು ಅಮಾನತಕ್ಕೆ ಶಿಫಾರಸು ಮಾಡಿರೋದು ಖಂಡನೀಯ. ಆದರೆ ಸರ್ಕಾರದ ಖಜಾನೆಗೆ ರಾಜಸ್ವವನ್ನು ತುಂಬಿಸ್ಕೊಂಡು ಇವತ್ತು ಏನು ಅಕ್ಬರ್ ಪಾಷಾ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಶಾಶ್ವತ SAP constructions private limited ಹಾಗೂ ಹಿಂದೂಸ್ತಾನ್ ಸ್ಟೋನ್ ಕ್ರಷರ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನು ಶಾಶ್ವತ ರದ್ದು ಮಾಡಬೇಕಂತೇಳಿ ನಮ್ಮ ಸರ್ಕಾರಕ್ಕೆ ಮನವಿ.
ಸರ್, ಇದು
ನಮ್ಮ ಹಿರಿಯರು ಏನು ಇವತ್ತು ಎಲ್ಲ ಭೀಮಸೇನೆಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮ್ಮ ಹಿರಿಯರು ಏನು ಮಾರ್ಗದರ್ಶನ ಮಾಡ್ತಾರೆ. ಇವಾಗ ಆಗಲೇ ಎರಡು ಷರತ್ತುಗಳು ನಾವು ಕೊಟ್ಟಿದ್ದೀವಿ. ಏನು ಬೆಂಗಳೂರಿನಿಂದ ರಾಯಚೂರುವರೆಗೂ ಪಾದಯಾತ್ರೆ ಮೂಲಕ ತಮಟೆ ಚಳವಳಿ ಹಮ್ಮಿಕೊಂಡು ಅಲ್ಲಿರುವಂಥ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ.
ಸರ್, ಇದು
ಒಂದು ವಾರದ ಒಳಗಡೆ, ಒಂದು ವಾರದ ಒಳಗಡೆ.
ಸರ್, ಗಣಿಗಾರಿಕೆ ಮಾಲೀಕರಾಗಲಿ, ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳಾಗಲಿ, ಇವ್ರ ಮೇಲೆ ಹೋರಾಟ ಮಾಡಬೇಕಂದ್ರೆ ಭಾಳ ಗಟ್ಟಿ ಗುಂಡಿಗೆ ಇರಬೇಕು, ಭಾಳ ಧೈರ್ಯ ಇರಬೇಕು. ಆ ಧೈರ್ಯ ಎಲ್ಲ ಭಾಳಷ್ಟು ಇದೆ. ಅದೊಂದು ಸೀಕ್ರೆಟ್ ಏನು ಹೇಳಿ ಸರ್?
ಸರ್, ಇದರಲ್ಲಿ ಸೀಕ್ರೆಟ್ ಅನ್ನೋದು ಏನೂ ಇಲ್ಲ. ನನ್ನ ಶಕ್ತಿನೇ ಸಂವಿಧಾನ, ನನ್ನ ಶಕ್ತಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗೆ ನಮ್ಮೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾದಂಥ ನನ್ನ ಹಿರಿಯರು, ನನ್ನ ಸಹೋದರರು, ಇವರೆಲ್ಲನೇ ನನ್ನ ಶಕ್ತಿ. ಈ ಶಕ್ತಿಯ ಮೇರೆಗೆ ಸತ್ಯದ ದಾರಿಯಲ್ಲಿ ಅನೇಕ ಏನು ತಾರತಮ್ಯಗಳು, ಅನೇಕ ದರ್ಪಗಳು, ರೂಪಗಳು ಉದ್ಭವವಾಗುತ್ತೆ. ಆದರೆ ಇದ್ಯಾವತ್ತಕ್ಕೆ ನಾವು ತಗ್ಗೋದಿಲ್ಲ, ಬಗ್ಗೋದಿಲ್ಲ. ಇದಕ್ಕೆ ಅಕ್ರಮಗಳಿಗೆ ಕಡಿವಾಣ ಹಾಕೇ ಹಾಕ್ತೀವಿ.
ಸರ್, ಈ ಒಂದು ವಿಷಯನ ಸರ್ಕಾರಕ್ಕೆ ಏನಾದರೂ ಮುಟ್ಟಿಸಿದ್ದೀರಾ ಸರ್?
ಸರ್, ಸತತ ಒಂದು ವರ್ಷಗಳ ಕಾಲದಿಂದ ಏನು ರಾಯಚೂರು ಜಿಲ್ಲೆ ಆದಂಥ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಆಮೇಲೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಹೇಬರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕೇಂದ್ರ ಕಚೇರಿಯ ಜಂಟಿ ನಿರ್ದೇಶಕರಾದಂಥ ರಮಣ ಅವರಿಗೆ, ಇವರೆಲ್ಲರಿಗೆ ಈ ಮಾಹಿತಿಯನ್ನು ಕೊಡುತ್ತಾ ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ. ಇವತ್ತು ಅವರಿಲ್ಲಿ ಬರಬೇಕಂತೇಳಿ ನಮ್ಮ ಮನವಿ.
ಸರ್, ಇಷ್ಟು ಜನ ಪ್ರತಿಭಟನೆಗೆ ಬಂದು ತಮಗೆ ಸಾಥ್ ಕೊಡ್ತಾ ಇದ್ದಾರೆ, ತಮ್ಮ ಇಷ್ಟು ಬೆಂಬಲ ಇದೆ, ಏನು ಅನಿಸ್ತಾ ಇದೆ ಸರ್?
ಸರ್, ಸತ್ಯಕ್ಕೆ ಜಯ ಆಗುತ್ತೆ ಅಂತ ಅನಿಸ್ತಾ ಇದೆ ಸರ್.